ಒರಲುಗೊಂಡ ಕೆರೆಗೆ ತೊರೆ ಬಂದು ಆಯ್ದಂತೆ ಯಾವ ನಿರೀಕ್ಷೆಯಲ್ಲಿ ನಾವಿದ್ವೋ ಬರಗಾಲದಲ್ಲಿ ಮಳೆ ಬಂದಂಗೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ನಿರೀಕ್ಷೆಯನ್ನ ಸರಿಯಾದ ಸಮಯಕ್ಕೆ ಬಂದು ನಮ್ಮೆಲ್ಲ ಸಂತುಷ್ಟವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಪೂಜ್ಯರು ವೇದಿಕೆಗೆ ನಡೆದಿರುವಂತಹ ಘಟನೆಯನ್ನ ಉಲ್ಲೇಖಿಸಿ ಪ್ರಾರಂಭ ಮಾಡೋದು ಸೂಕ್ತ ಅಂತ ಅನ್ಕೊಳ್ತೇನೆ. ಬಹುಶಃ ಒಬ್ಬ ಮುಖ್ಯಮಂತ್ರಿ ಅಂತಂದ್ರೆ ಅಧಿಕಾರ ಬಂದಾಗ ಬಹಳಷ್ಟು ಜನಗಳಿಗೆ ಅಹಂಕಾರ ಬರೋದು ಸಹಜ. ಒಂದು ಖಾಸಗಿ ಮಾಧ್ಯಮದಲ್ಲಿ ಬೊಮ್ಮಾಯಿಯವರು ಒಂದು ಮಾತನ್ನ ಹೇಳ್ತಾರೆ, ಒಂದು ದೊಡ್ಡ ಚೇರ್ ಇಟ್ಟಾಗ ನೀವು ಮುಖ್ಯಮಂತ್ರಿಗಳಿದ್ದೀರಾ, ಸಿ ಎಂ ಇದ್ದೀರಾ, ಕುತ್ಕೊಳ್ರಿ ಅಂತೇಳಿ. ನಮ್ಮಗಳು ದೊಡ್ಡ ಚೇರ್ ಇಟ್ಟರು ಕೂಡ ಅದನ್ನ ತೆಗೆದು ಮತ್ತೆ ಕೂತಿದ್ದಾರೆ. ಅದಕ್ಕೆ ಸಾಮಾನ್ಯರಲ್ಲಿ ಶ್ರೀ ಸಾಮಾನ್ಯರು, ಅಸಮಾನರು ನಮ್ಮ ಬಸವರಾಜ ಬೊಮ್ಮಾಯಿನವರು. ಅಂಥವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನ ಈ ಕಾರ್ಯಕ್ರಮದಲ್ಲಿ ಆಯೋಜನೆಯನ್ನ ಮಾಡ್ಕೊಂಡಿದ್ದೀವಿ. ಸಮಾರಂಭದ ಅಧಿಕೃತವಾಗಿರುವಂತಹ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಸಮಾರಂಭದ ಪ್ರಾರಂಭದಲ್ಲಿ ಸಮಸಮಾಜ ನಿರ್ಮಾಣಕ್ಕೆ ಮಠಗಳ ಸೇವೆ ಗುರುತಿಸಿ ತ್ರಿವಿಧ ದಾಸೋಹಕ್ಕೆ ಸಹಕಾರಿಯಾದ ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ನಮ್ಮ ನಿಮ್ಮೆಲ್ಲರ ಬಸವರಾಜ ಬೊಮ್ಮಾಯಿನವರಿಗೆ ಕೃತಜ್ಞತಾ ಸಮಾರಂಭದ ಪ್ರಾರಂಭದಲ್ಲಿ ವೇದಘೋಷ ಚಿರಂಜೀವಿ ರಾಮಚಂದ್ರ ಭಟ್ಟಾಚಾರ್ಯ ಅವರ ತಂಡದವರಿಂದ ಈಗ ವೇದಘೋಷ.
ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾಕ್ಷೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಸಹನಾ भवतु सहनो भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शा।